ಯ ಸಹೋದರ ಸಹೋದರರೇ ಈ ರಾತ್ರಿ ಕ್ರಿಸ್ಮಸ್ ಹಬ್ಬದ ರಾತ್ರಿ ಇಡೀ ಜಗತ್ತು ಸಂತೋಷದಿಂದ ಹಾಡುತ್ತದೆ ದೇವರಿಗೆ ಸ್ವರ್ಗ ಲೋಕದಲ್ಲಿ ಮೈಮೆ ಯ ಲೋಕದಲ್ಲಿ ಸುಮನಸ್ಕ ಮನಸ್ಸಿಗೆ ಶಾಂತಿ ಪ್ರಭು ಯೇಸು ದೇವರ ಪುತ್ರರು ಜನಿಸಿದ ಈ ರಾತ್ರಿ ದೂತರು ಸ್ವರ್ಗ ಲೋಕದಲ್ಲಿ ಹಾಡಿದ ಈ ಗೀತೆ ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ ಯಾರಲ್ಲಿ ಒಳ್ಳೆಯ ಮನಸ್ಸಿದೆಯೋ ಅವರಿಗೆ ಶಾಂತಿ ಪ್ರಭು ಏಸು ತಂದಿದ್ದಾರೆ ಪ್ರಭು ಏಸು ಯಾಕೆ ಇಪ್ಪತ್ತ ಇಪ್ಪತ್ತೈದು ವರ್ಷದ ಹಿಂದೆ ಜನಿಸಿದರು ಮನುಕುಲದ ಪಾಪಗಳನ್ನು ತೊಳೆಯಲು ಅವರು ಒಂದು ಮಗುವಾಗಿ ಒಂದು ಹಟ್ಟಿಗೆಯಲ್ಲಿ ಅವರು ಜನಿಸಿದರು ದೇವದೂತರು ಆದರು. ಯಾಕೆ ಅವರು ಒಂದು ಹಟ್ಟಿಗೆಯಲ್ಲಿ ಜನಿಸಿದರು ಒಂದು ಅರಸನ ಮನೆಯಲ್ಲಿ ಅಲ್ಲ ಅವರು ನಮಗೆ ಒಂದು ಸಣ್ಣ ಮಗುವಾಗಿ ಅವರು ಅಧೀನತೆಯಿಂದ ನಮಗೆ ಅವರು ನಮ್ಮೊಡನೆ ಬಂದು ಬರುತ್ತಾರೆ ಎಂದು ತೋರಿಸಲು ಅವರು ಆ ಹಟ್ಟಿಗೆಯಲ್ಲಿ ಜನಿಸಿದರು ಅವರು ತಂದ ನಮಗೆ ಸಂದೇಶವೇನು ಈ ಸಂದೇಶವಾಗಿದೆ ಎಲ್ಲರಿಗೂ ತಿಳಿದಿದೆ ಆದರೆ ಈ ಸಂದೇಶವನ್ನು ನಾವು ನಮ್ಮ ಜೀವನದಲ್ಲಿ ಅಳಿ ಅಳಿಸಲು ಜೀವಿಸಲು ಪ್ರಯತ್ನಿಸಿಲ್ಲ ಮೊತ್ತ ಮೊದಲಿನ ಆ ಸಂದೇಶವಾಗಿದೆ ದೇವರು ಮನುಷ್ಯನನ್ನು ಪ್ರೀತಿಸುತ್ತಾರೆ ಈ ಪ್ರೀತಿಯಿಂದ ಆ ಮ ದೇವರು ಮನುಷ್ಯರಾಗುತ್ತಾರೆ ನಮಗೆ ಆ ಪಾಪದಿಂದ ತೊಳೆಯಲು ಮನುಷ್ಯನನ್ನು ಆ ದೈವತ್ವದ ಕಡೆಗೆ ಹೊ ಕೊಂಡೊಯ್ಯಲು ಎರಡನೆಯದಾಗಿ ಅವರು ನಮಗೆ ಕಲಿಸುತ್ತಾರೆ ನಮ್ಮ ಜೀವನದಲ್ಲಿ ನಾವು ದೀನತೆಯಿಂದ ಜೀವಿಸಬೇಕು ಯಾಕೆಂದರೆ ನಾವು ದೇವರ ಮಕ್ಕಳು ದೇವರಿಗೆ ಯಾರಲ್ಲಿ ದೀನತೆ ಇದೆಯೋ ಹ್ಯುಮಿಲಿಟಿ ಇದೆಯೋ ಅವರು ಅವರಿಗೆ ಪ್ರಿಯರು ಇದೇ ಪ್ರಭು ಯೇಸು ತನ್ನ ಜೀವನದಲ್ಲಿ ಅವರು ತೋರಿಸಿದ್ದಾರೆ ಪಾಪಿಗಳನ್ನು ಕುಸ್ತ ರೋಗಿಗಳನ್ನು ಬೇರೆ ಬೇರೆ ರೀತಿಯಲ್ಲಿ ನರಳುವ ಜನರನ್ನು ಅವರಲ್ಲಿ ಕಲೆ ಕರೆಸಿ ಮೂರನೇದಾಗಿ ಪ್ರಭು ಯೇಸು ತಮ್ಮನ್ನೇ ನಮ್ಮೊಡನೆ ಹಂಚಿಕೊಂಡಿದ್ದಾರೆ ನಮ್ಮೊಡನೆ ಒಂದಾಗಿದ್ದಾರೆ ನಮಗೆ ಇದು ನಮಗೆ ಕಲಿಸುತ್ತದೆ ನಾವು ನಮ್ಮ ಜೀವನವನ್ನು ಪರರಿಗೋಸ್ಕರ ಮುಡಿಪಾಗಿಡಬೇಕು ಪ್ರತ್ಯೇಕವಾಗಿ ಯಾರು ಕಷ್ಟದಲ್ಲಿದ್ದಾರೋ ಯಾರು ಬಡವರಿದ್ದಾರೋ ಯಾರು ದೀನರು ಅವರಲ್ಲಿ ನಾವು ಹಂಚಿಕೊಳ್ಳಬೇಕು ಧರ್ಮಸಭೆ ಈ ಬ ಹಬ್ಬವನ್ನು ಆಚರಿಸುವಾಗ ಕ್ರಿಸ್ಮಸ್ ಹಬ್ಬ ಪ್ರಭುವಿನ ಜೀವನದ ಹಬ್ಬ ಆಚರಿಸುವಾಗ ಏನನ್ನು ಜನರಿಗೆ ಹೇಳುತ್ತದೆ ಪ್ರಭು ಯೇಸು ನಮ್ಮನ್ನು ಪ್ರೀತಿಸಿದಾಗೆ ನಾವು ಪರ್ರನ್ನು ಪ್ರೀತಿಸಬೇಕು ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಈ ಆಗಿದೆ ತನ್ನ ಜೀವನದಲ್ಲಿ ಎಲ್ಲ ಸಂದೇಶದಿಂದ ಕಾಯ್ದೆಯಿಂದ ಒಂದೇ ಒಂದು ದೇವರನ್ನು ಪ್ರೀತಿಸು ಪರ್ರನ್ನು ನೀನು ಪ್ರೀತಿಸ ನಿನ್ನನ್ನೇ ಪ್ರೀತಿಸಿದಾಗೆ ಪರ್ರನ್ನು ಪ್ರೀತಿಸು ಪ್ರಿಯರೇ ಇದು ಇವತ್ತಿನ ದಿವಸಗಳಲ್ಲಿ ನಮ್ಮ ದೇಶಗಳಲ್ಲಿ ನಮ್ಮ ಭಾರತದಲ್ಲಿ ನಮ್ಮ ಕುಟುಂಬಗಳಲ್ಲಿ ಆಗುತ್ತಾ ಬರುತ್ತದೆ ಮನುಷ್ಯನಲ್ಲಿ ಸ್ವಾರ್ಥತನ ಹೆಚ್ಚುತ್ತಾ ಬರುತ್ತದೆ ನಾನು ಆಸ್ತಿ ಮಾಡಬೇಕು ನಾನು ದೊಡ್ಡವಂತನಾಗಬೇಕು ನನಗೆ ಪದವಿ ಬೇಕು ಅಂತ ಇರುತ್ತಾನೆ ಅವನು ಮರೆತು ಹೋಗುತ್ತಾನೆ ನಮ್ಮ ಜೀವನ ಕ ಕಳೆ ಕ ಖಾಲಿ ಕೆಲವೇ ದಿವಸಗಳದ್ದು ಆಗಿರಬಹುದು ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ನೂರು ವರ್ಷದ್ದು ಇದಕ್ಕಿಂತ ಹೆಚ್ಚು ಇಲ್ಲ ಪ್ರಿಯರೇ ಈ ವರ್ಷ ಪ್ರತ್ಯೇಕವಾಗಿ ನಮಗೆ ಅತಿ ಶ್ರೇಷ್ಠ ಇಪ್ಪತ್ತ ನಾಲ್ಕನೇ ತಾರೀಕು ಡಿಸೆಂಬರ್ ಈ ದಿವಸ ಪೋಪ್ ಸ್ವಾಮಿಯವರು ರೋಮ್ ನಗರದಲ್ಲಿ ಪ್ರತ್ಯೇಕ ಜುಬಿಲಿಯನ್ನು ಉದ್ಘಾಟಿಸಿದ್ದಾರೆ ಇಪ್ಪತ್ತು ಇಪ್ಪತ್ತೈದನೇ ವರ್ಷ ಪ್ರಭು ಕ್ರಿಸ್ತರು ಜನಿಸಿದ ಜುಬಿಲಿ ವರ್ಷ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಈ ಜುಬಿಲಿಯನ್ನು ಇವತ್ತು ಅವರು ಉದ್ಘಾಟಿಸಿದ್ದಾರೆ ಆ ಪೋ ರೋಮ್ ನಗರದಲ್ಲಿ ವ್ಯಾಟಿಕನ್ನಲ್ಲಿ ಇರುವ ಸೈಂಟ್ ಪೀಟರ್ಸ್ ಬಜಲಿಗಿನ ಆ ದ್ವಾರವನ್ನು ತೆರೆದು ಇದೇ ದ್ವಾರವನ್ನು ನಾವು ನಮ್ಮ ನಮ್ಮ ಕಥೇದ್ರಲ್ ದೇವಾಲಯಗಳಲ್ಲಿ ನಾವು ಉದ್ಘಾಟಿಸುತ್ತೇವೆ ಬರುವ ಭಾನುವಾರ ಇಪ್ಪತ್ತ ಒಂಬತ್ತು ತಾರೀಕದಂದು ಈ ಜುಬಿಲಿ ವರ್ಷ ಒಂದು ಪ್ರತ್ಯೇಕ ಆಶೀರ್ವಾದದ ವರ್ಷ ಇದಕ್ಕೆ ನಾವು ಕಾದಿದ್ದೇವೆ ನಾವು ನಮ್ಮ ಜೀವನದಲ್ಲಿ ಪುನರ್ ಜೀವನವನ್ನು ನಾವು ಆಧರಿಸಬೇಕೆಂದು ಮೈ ಡಿಯರ್ ಫ್ರೆಂಡ್ಸ್ ಐ ಎಪೀಲ್ ಆನ್ ದಿಸ್ ಕ್ರಿಸ್ಮಸ್ ಡೇ ಎ ಡೇ ಆಫ್ ಜಾಯ್ ಎ ಡೇ ಆಫ್ ಪೀಸ್ ಎ ಡೇ ಆಫ್ ಶೇರಿಂಗ್ That we all, Christians and others, should love each other, share each other, and give our life for the service of others so that we build up a kingdom of love, peace, and justice, which the Lord Jesus has called upon us. I wish all of you a Merry Christmas and a Happy New Year. May ಕ್ರಿಸ್ಮಸ್ ಬ್ರಿಂಗ್ ಯು ಜಾಯ್ ಆ್ಯಂಡ್ ಪೀಸ್ ಮೇ ನಿವ್ ಯು ಆರ್ ಬ್ರಿಂಗ್ ಯು ಪ್ರಾಸ್ಪರಿಟಿ ಆ್ಯಂಡ್ ಆಲ್ ದಟ್ ಯು ಆರ್ ಪ್ರೇಯಿಂಗ್ ಫಾರ್ ಐ ಬ್ಲೆಸ್ ಆಲ್ ಆಫ್ ಯು ವಿತ್ ಗಾಡ್ಸ್ ಬ್ಲೆಸ್ಸಿಂಗ್ಸ್ ಆ ಪೀಸ್ ಜಾಯ್ ಆ್ಯಂಡ್ ಲವ್ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಿ ಇವತ್ತು ಪ್ರತ್ಯೇಕವಾಗಿ ಎಲ್ಲ ದೇವಾಲಯಗಳಲ್ಲಿ ಇಲ್ಲಿ ನಮ್ಮ ಸ್ವೇ ಮಹ ದೇವಾಲಯದಲ್ಲಿ ನಾವು ಗೀತೆಗಳನ್ನು ಮೊದಲು ಹಾಡುತ್ತೇವೆ ಕ್ಯಾರಲ್ ಸಿಂಗಿಂಗ್ ಈ ಕ್ಯಾರಲ್ ಸಿಂಗಿಂಗ್ ಕಳೆದ ಹತ್ತು ದಿವಸಗಳಿಂದ ಪ್ರತಿ ಮನೆಗಳಿಗೆ ಹೋಗಿ ಗುರುಗಳು ಮತ್ತು ಇತರರು ಹೋಗಿ ಹಾಡಿ ಸಂತೋಷವನ್ನು ದೇವರು ಜನಿಸಿದ ಸಂತೋಷವನ್ನು ಹಂಚಿಕೊಳ್ಳಿದ್ದಾರೆ ಇದೇ ಇವತ್ತು ಈ ದೇವಾಲಯದಲ್ಲಿ ಆಗುತ್ತಾ ಇದೆ ಅದರ ನಂತರ ಬ ಶ್ರೇಷ್ಠ ಪೂಜೆ ಅರ್ಪಿಸುವುದು ಪ್ರಭು ಕ್ರಿಸ್ತರು ಅವರು ಆ ಶಿಲುಬೆಯ ಮರಣ ಹೊಂದುವ ಮೊದಲು ಮೊದಲನೇ ರಾತ್ರಿ ಅವರು ಬಲಿ ಪೂಜೆ ತಮ್ಮ ಜೀವನದ ಬಲಿ ಪೂಜೆಯನ್ನು ಅರ್ಪಿಸಿದ ಈ ಬಲಿ ಪೂಜೆ ಇವತ್ತು ನಾವು ಅರ್ಪಿಸುತ್ತೇವೆ ಬಲಿ ಪೂಜೆಯ ನಡುವೆ ಮೌನತದಲ್ಲಿ ದೇವರಿಗೆ ಎಂದು ಆಡುವ ಗೀತೆಯ ಸಮಯದಲ್ಲಿ ಆ ಪ್ರಭು ಹುಟ್ಟಿದ ಆ ಬಾಲಯೇಸುನ ಮೂರ್ತಿಯನ್ನು ನಾವು ಹೋಗಿ ಗೋದಲೆಯಲ್ಲಿ ಇಟ್ಟು ಆ ಗೋದಲಿಗೆ ನಾವು ನಮಸ್ಕಾರವನ್ನು ಮಾಡುವಾಗ ಎಲ್ಲರೂ ಈ ಗೋದಲೆಯ ಹತ್ತು ಬಂದು ದೇವರ ಆಶೀರ್ವಾದವನ್ನು ಬೇಡಲಿ ಎಂದು ನಾವು ಕೇಳಿಕೊಳ್ಳುತ್ತೇವೆ ಕಡೆದಾಗಿ ಬಲಿ ಪೂಜೆ ಮುಂದುವರಿಸ್ತಾ ಹೋಗುತ್ತದೆ ಮತ್ತು ಇಡೀ ವಾರ ಪ್ರತ್ಯೇಕ ವಾರವಾಗಿದೆ ದೇವರ ಆಶೀರ್ವಾದ ವಾರ ನಾವು ಹೇಳುತ್ತೇವೆ ಕ್ರಿಸ್ಮಸ್ ಎಂಟು ದಿವಸದ ದಿವಸಗಳು ಆಕ್ಟಿವ್ ಆಫ್ ಕ್ರಿಸ್ಮಸ್ ಅಂತ ನಾವು ಹೇಳುತ್ತೇವೆ ಬಾಲಯೇಸುವ ಪ್ರತಿಮೆ ಮೂರ್ತಿಯನ್ನು ಕೊಂಡೋಗಿ ಆ ಶ ಗೋದಲೆಯಲ್ಲಿ ಇಡ್ತೇವೆ ಯಾಕೆಂದರೆ ಇದಾಗಿದೆ ಸಂಕೇತ ಪ್ರಭು ಏಸು ಗೋದಲಿಯಲ್ಲಿ ಹುಟ್ಟಿದರು ದನಗಳ ನಡುವೆ ಹುಟ್ಟಿದರು ದೀನರ ನಡುವೆ ಹುಟ್ಟಿದರು ಎಂಬ ಒಂದು ಸಂಕೇತವಾಗಿ ನಮಗೆ ನೆನಪಿಗೆ ತರಲಿಕ್ಕೆ